ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ, ತುಮಕೂರಿಂದ ಕಣಕ್ಕಿಳಿತಾರೆ ಅನ್ನೋ ಚರ್ಚೆ ಇದೆ. ಏನು ಸರ್ ಅದು?
ಅದ್ರ ಬಗ್ಗೆ ಅದ್ರ ಬಗ್ಗೆ ನಾವು ಚರ್ಚೆನೂ ಮಾಡಿಲ್ಲ. ಒಂದು, ದೇವೇಗೌಡರು ಸಾಹೇಬರು ರಾಷ್ಟ್ರದ ನಮ್ಮ ಹೈಕಮಾಂಡ್ನವರು ಎಲ್ಲ ಒಟ್ಟಿಗೆ ಕುಳಿತುಕೋತಾರೆ, ರಾಜ್ಯದ ನಮ್ಮ ಬಿ ಜೆ ಪಿಯ ವರಿಷ್ಠರು ಕೂಡ ಕುಳಿತುಕೊಂಡು ಚರ್ಚೆ ಮಾಡ್ತಾರೆ. ಗೌ ಗೌ ನನಗೆ ರಾಜಕೀಯ ಅನ್ನೋದಕ್ಕೆ ಗೊತ್ತಿರಲಿಲ್ಲ. ಎಂಬತ್ತ್ಮೂರರಲ್ಲಿ ಟಿಕೆಟ್ ಕೊಟ್ಟು ಅವತ್ತು ಅವರು P W D minister, P W D ಅಂದರೆ ಅವತ್ತು ಇರಿಗೇಷನು ಪರಿಗೆ ಎಲ್ಲವೂ ಅವರಿಗೆ ಇತ್ತು, ಅವರೇ ಅದನ್ನು ಇದು ಮಾಡಿದವರು. ಆದ್ದರಿಂದ ನನಗೆ ಭಾರಿ ಖುಷಿಯಾಗಿದ್ದು, ನಮಗೆ ಭಗವಂತ ಇದ್ದಾನೆ ಈ ದೇಶದಲ್ಲಿ ಅನ್ನೋದು ನನಗೆ ಒಂದು ರೀತಿ ಆನಂದ ಆಯಿತು. ಆದ್ದರಿಂದ ಇವತ್ತಿನ ಈ ಒಂದು ಭೇಟಿಗಿನ್ನ ಅವರ ಆಶೀರ್ವಾದ ಪಡೆದಿದ್ದು ನನಗೆ ಯಾವುದೋ ಪೂರ್ವ ಜನ್ಮದ ಸುಕೃತ.
ಸರ್,
ಸರ್, ನನ್ನ ಲಾಸ್ಟ್ ಪ್ರಶ್ನೆ ಸರ್, ಈಗ B J P J D S ಈ ಬಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನ ಮೈತ್ರಿಯಾಗಿ ಎದುರಿಸುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈಗ ಆಲ್ರೆಡಿ ಅದ್ರ ಬಗ್ಗೆ ಮಾತುಕತೆ ಕೂಡ ಆಗ್ತಾ ಇದೆ. ಈಗ ನೀವು ಬಂದು ಭೇಟಿ ಮಾಡಿದಿರಿ, ಇಪ್ಪತ್ತೆಂಟಕ್ಕೆ ಎಷ್ಟು ಸೀಟ್ ಬಿಜೆಪಿ ಮತ್ತೆ ಜೆ ಡಿ ಎಸ್ ಹೋದ್ರೆ ಒಟ್ಟಿಗೆ ಗೆಲ್ಲತ್ತೆ ಅನ್ನೋದು ನಿಮ್ಗೆ ಇವತ್ತು ಬಂದಿದೆ ಸರ್ ಮಾತುಕತೆಗಳ ಮೂಲಕ?
ಅದನ್ನು ನಾನು ಇವತ್ತೇನು ಹೇಳೋದು, ದೇವೇಗೌಡರು ಸಾಹೇಬರು ಸ್ಟ್ರಾಟರ್ಜಿ ಇದೆಯಲ್ಲ, ಅದನ್ನು ನಾವು ಮೈಗೂಡಿಸ್ಕೋಬೇಕು. ಸುಮ್ಮನೆ ಬುಲ್ಡೆ ಬಿಟ್ಕೊಂಡು ಏನೋ ಹೇಳ್ಕೊಂಡು ಹೋದರೆ ಅವೆಲ್ಲ ಆಗೋದಿಲ್ಲ. ಒಬ್ಬ ಪುಣ್ಯಾತ್ಮ ನಮ್ಮ ಜೊತೆ ಸಿಕ್ಕಿರೋದೇ ನಮ್ಗೆ ಯಾವುದೋ ಜನ್ಮದ ಪುಣ್ಯ. ಇದಕ್ಕೆ ಮೋದಿಯವ್ರಿಗೆ ಈ ದೇಶದಲ್ಲಿ ಪರಮಾತ್ಮ ಇನ್ನೂ ಭಾರತ ಮಾತೆ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನೋದಕ್ಕೆ ದೇವೇಗೌಡರ ಮನಸ್ಸು. ಅವ್ರು ಎಂದೂ ಕೂಡ ಈ ರೀತಿ ಚಿನ್ ಚಿಂತನೆ ಮಾಡಿದವರಲ್ಲ. ತನ್ನ ಮಗನೇ ಎಲ್ಲ ಒಂದು ಕಡೆ ಹಿಂದೆ ಇದಾದ ಬಿ ಜೆ ಪಿ ಜೊತೆಲಿ ಹೋದಾಗ ಅದನ್ನು ಧಿಕ್ಕಾರ ಮಾಡಿದಂಥ ಒಬ್ಬ ಪುಣ್ಯಾತ್ಮ ದೇಶಕ್ಕೆ ಮೋದಿ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ ಅಂದರೆ ಅದಕ್ಕಿಂತ ದೊಡ್ಡದೇನಿಲ್ಲ. ಬಾಕಿದೆಲ್ಲವೂ ಕೂಡ ಒಂದು ಹತ್ತು ಹದಿನೈದು ಎಂಟು ಹತ್ತು ದಿವಸ ಹದಿನಾರು ಇಪ್ಪತ್ತನೇ ತಾರೀಕು ಒಳಗಡೆ ಸಖ್ಯಾಂತರ ಆಯ್ತದೆ. ನನಗನ್ನಿಸ್ತದೆ ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಜನತಾದಳ ಒಂದಾಗಿದ್ದು ಯಾರಿಗೆ ಎಷ್ಟು ಮಟ್ಟಿಗೆ ಖುಷಿನೋ ಗೊತ್ತಿಲ್ಲ. ಸಾಮಾನ್ಯ ಜನರಿಗೆ, ಜನಸಾಮಾನ್ಯರಿಗೆ ಕರ್ನಾಟಕವು ಕೂಡ ಭಾರತ ದೇಶದ ಒಂದು ಅವಿಭಾಜ್ಯ ಅಂಗ ಅನ್ನೋದಕ್ಕೆ ಸನ್ಮಾನ್ಯ ದೇವೇಗೌಡ ಸಾಹೇಬರ ಒಂದು ಚಿಂತನೆಗಳನ್ನು ನಾವೆಲ್ಲ ಮೈಗೂಡಿಸ್ಕೊಂಡ್ರೆ ಈ ಗೆಲ್ಲೋದು ಮತ್ತೊಂದು ಮಗದೊಂದು ನಮಗೇನು ಕಷ್ಟ ಆಗೋದಿಲ್ಲ.
ಸರ್, ಈಗ ಸೋಮಣ್ಣ ಅವರು ಸ್ಪರ್ಧೆ.
ಸರ್ ಈಗ ಸೋಮಣ್ಣ ಅವ್ರಿಗೆ.